ಶ್ರೀ ವಿಠ್ಠಲ ಮಂದಿರ ಟ್ರಸ್ಟ್ ಸಬ್ ಕಮಿಟಿ ಮತ್ತು ಭಕ್ತಾದಿಗಳಿಂದ ಆಷಾಢ ಮಾಸದ ನಿಮಿತ್ತವಾಗಿ ಆಷಾಢ ಏಕಾದಶಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ವಿಠ್ಠಲ ಮಂದಿರ ಟ್ರಸ್ಟ್ನ ಅಧ್ಯಕ್ಷ ದತ್ತಾತ್ರೇಯ ಪಕಾಳೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಷಾಢ ಮಾಸದ ಹಿನ್ನೆಲೆಯಲ್ಲಿ ಇದೇ ಹದಿನೇಳರಂದು ಶ್ರೀ ವಿಠ್ಠಲ ಮಂದಿರ ಟ್ರಸ್ಟ್ ಸಬ್ ಕಮಿಟಿ ಮತ್ತು ಭಕ್ತಾದಿಗಳಿಂದ ಏಕಾದಶಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅಂದು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆಯವರೆಗೆ ಪಂಚಾಮೃತ ಅಭಿಷೇಕ, ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಮೂರ್ತಿ ಅಲಂಕಾರ, ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಮಹಾಮಂಗಳಾರತಿ ಕಾರ್ಯಕ್ರಮ, ತದನಂತರ ಮೂರ್ತಿ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಶ್ರೀ ಶರಣಬಸವೇಶ್ವರ ಸಂಗೀತ ಕಲಾ ಬಳಗದ ವತಿಯಿಂದ ಭಜನಾ ಕಾರ್ಯಕ್ರಮ ಸೇರಿದಂತೆ ಹಲವು ಭಜನಾ ಮಂಡಳಿ ವತಿಯಿಂದ ಭಜನಾ ಕಾರ್ಯಕ್ರಮಗಳು, ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ ಎಂದರು. ಇನ್ನು ಹದಿನೆಂಟರಂದು ನೈವೇದ್ಯ ಸೇವಾ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಆಷಾಢ ಏಕಾದಶಿಯಂದು ನಾವು ಸುಮಾರು ಕ್ರಿಸ್ತಶಕ ಹದಿನೇಳುನೂರ ಹದಿನೇಳರಲ್ಲಿ ಸ್ಥಾಪನೆಯಾದಂಥ ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿ ಪುರಾತನ ಒಂದು ದೇವಾಲಯ ಇದೆ. ಅದು ಹದಿನೇಳುನೂರ ಹದಿನೇಳರಲ್ಲಿ ಸ್ಥಾಪನೆಯಾಗಿದೆ, ಆದರೆ ಯಾರಿಗೂ ಅದು ಪರಿಚಿತವಾಗ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ಎವ್ರಿ ಇಯರ್ ನಾವು ಆಷಾಢ ಏಕಾದಶಿಯಲ್ಲಿ ಮಾಡ್ತಾಯಿದ್ದೀವಿ. ಮೂರುನೂರ ಏಳು ವರ್ಷಗಳಿಂದ ಅದು ಪರಂಪರಾಗತವಾಗಿ ಮ ನಡೀತಾನೇ ಬಂದಿದೆ. ಆದರೂ ಅದನ್ನು ಒಂದು ಪ್ರಚ ಮುಂದೆ ಒಂದು ತರಬೇಕು, ಒಂದು ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾಡ್ತಾಯಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದೇನಪ್ಪ ಅಂತಂದರೆ, ನಾವು ನಗರದ ಸ್ಟೇಷನ್ ಬಜಾರ್ ಬಡಾವಣೆಯಲ್ಲಿರುವ ವಿಠ್ಠಲ ಮಂದಿರದಲ್ಲಿ ಆಷಾಢ ಏಕಾದಶಿಯಂದು ನಾವು ವಿಶ್ ನಮ್ಮ ಶ್ರೀ ವಿಠ್ಠಲ ರುಕ್ಮಿಣಿಗೆ ಆ ದಿವಸ ನಾಲ್ಕು ಗಂಟೆಗೆ ಕಾಕಡ ಆರತಿ ಆಗುತ್ತೆ. ಆ ನಂತರ ಅಭಿಷೇಕವಾಗುತ್ತೆ. ಅದ ನಂತರ ಮತ್ತು ಶೃಂಗಾರ ಮಾಡಲಾಗುತ್ತದೆ. ಶೃಂಗಾರ ಮಾಡಿ ಶೃಂಗಾರ ಆರತಿ ಆದ ನಂತರ ನಾವು ಶೃಂಗಾರತಿ ಆದ ಆದ ನಂತರ ಅವರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಜನರಿಗೆಲ್ಲ ದರ್ಶನಕ್ಕೆ ಅವಕಾಶ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಅದನಂತರ ವಿವಿಧ ಭಜನೆ ಮಂಡಳಿಗಳಿಂದ ಸುಮಾರು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆವರೆಗೆ ವಿವಿಧ ಭಜನೆ ಮಂಡಳಿಗಳಿಂದ ಭಜನೆ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿದ್ದೀವಿ.
ಮಾಯಾ ಮಂದಿರ್ಲಿಂದ ಬರ್ತಾರೆ.
ಮತ್ತು ಇನ್ನೊಂದು ಬೆಳಗ್ಗೆ ವಿಶೇಷವೇನಪ್ಪ ಅಂತಂದರೆ, ಎಲ್ಲ ರಾ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಪಂಢರಪುರಕ್ಕೆ ದಿಂಡಿ ಯಾತ್ರೆ ಅಂತ ಹೋಗ್ತಾರೆ. ಇಲ್ಲಿ ಸಹ ನಮ್ಮಲ್ಲಿ ದಿಂಡಿ ಯಾತ್ರೆ ಮಾಡ್ತಾ ಇದ್ದಾರೆ ಮಾರ್ವಾಡಿ ಸಮಾಜದಿಂದ. ಮಾರ್ವಾಡಿ ಸಮಾಜದಿಂದ ಸೂಪರ್ ಮಾರ್ಕೆಟ್ನಿಂದ ಹಿಡ್ಕೊಂಡು ನಮ್ಮ ವಿಠ್ಠಲ ಮಂದಿರವರೆಗೆ, ವಿಠ್ಠಲ್ ಮಾಯಾ ಮಂದಿರ ಹಿಡ್ಕೊಂಡು ವಿಠ್ಠಲ್ ಮಂದಿರವರೆಗೆ ಸುಮಾರು ಒಂದು ಎರಡುನೂರು ಜನ ಮಾರ್ವಾಡಿ ಸಮಾಜದಿಂದ ಜನರು ಬಂದು ಅಲ್ಲಿ ವಿಠ್ಠಲನಿಗೆ ಸೇವೆ ಸಲ್ಲಿಸ್ತಾರೆ ಬೆಳಗ್ಗೆ ಆರು ಗಂಟೆಯಿಂದ ಎಂಟುವರೆವರೆಗೆ.
ಎಲ್ಲ ಮಾಯಾ ಮಂದಿರ.
ಸೊ ಹೀಗೆ ಇದೇ ಇದೇ ರೀತಿಯಾಗಿ ಹೊಸ ಈಶ್ವರ ವಿಶೇಷವಾಗಿ ಏನಪ್ಪ ಅಂದರೆ, ನಾವು ನೈವೇದ್ಯಕ್ಕೂ ಮತ್ತು ಅಭಿಷೇಕಕ್ಕೂ ಒಂದು ಆನ್ಲೈನ್ ಸೇವೆ ಈಗ ಪ್ರಚಲಿತದಲ್ಲಿರುವಂಥ ಆನ್ಲೈನ್ ಸೇವೆಯನ್ನು ಸಹ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಸಹ ಜನರು ಉಪಯೋಗ ಮಾಡ್ಕೋಬೇಕು. ಆಲ್ರೆಡಿ ಇದು ಪ್ರಾರಂಭವಾಗಿದೆ, ಆನ್ಲೈನ್ ಸೇವೆ ಪ್ರಾರಂಭವಾಗಿದೆ. ಅದನ್ನು ಜನರು ಉಪಯೋಗ ಮಾಡ್ಕೋಬೇಕು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಈ ವಿಠ್ಠಲ ರುಕ್ಮಿಣಿಗೆ ಪ ದೇವರ ಪ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂದು ನಾ ಕೇಳ್ಕೊತೀನಿ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.